ಜಿಲ್ಲೆಯ ಹಿಮ್ಸ್ ಆಸ್ಪತ್ರೆಯಲ್ಲಿ ಸರಿಯಾದ ವ್ಯವಸ್ಥೆಗಳಿಲ್ಲದೆ ರೋಗಿಗಳು ಪರದಾಡುತ್ತಿದ್ದು, ಆಸ್ಪತ್ರೆಯ ವಾತಾವರಣಗಳನ್ನು ಗಮನಿಸದೆ ಆಸ್ಪತ್ರೆಯ ಆಡಳಿತ ಮಂಡಳಿಯು ಕಣ್ಣು ಮುಚ್ಚಿ ಕುಳಿತಿದೆ ಎಂದು ದೂರಿ ಸಾರ್ವಜನಿಕರು ಹಿಮ್ಸ್ ಆಸ್ಪತ್ರೆಯ ಮುಂಭಾಗ ಪ್ರತಿಭಟನೆ ನಡೆಸಿದರು. ನಗರದ ಹಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿ ಜಮಾವಣೆಗೊಂಡು ಈ ಸಂಬಂಧ ಮಾತನಾಡಿದ ಸಾರ್ವಜನಿಕರು, ಆಸ್ಪತ್ರೆಯಲ್ಲಿ ಯಾವುದೇ ವ್ಯವಸ್ಥೆಗಳು ಸರಿಯಾಗಿಲ್ಲ. ಅದರಲ್ಲೂ ಗರ್ಭಿಣಿ ಮಹಿಳೆಯರು ಆಸ್ಪತ್ರೆಗೆ ಬಂದರೆ ಅವರಿಗೆ ಸರಿಯಾದ ರೀತಿಯ ಚಿಕಿತ್ಸೆಯನ್ನ ನೀಡುವುದಿಲ್ಲ. ನಾಲ್ಕು ತಾಸು ಮಾಡುವ ಹೆರಿಗೆಯನ್ನ ಎಂಟು ತಾಸು ಮಾಡಿ ಮಕ್ಕಳು ನೀರು ಕುಡಿದಿವೆ ಎಂದು ಹೇಳಿ ಐಸಿಯು ವಾರ್ಡ್ಗಳಲ್ಲಿ ಇಡುತ್ತಾರೆ. ಈ ಆಸ್ಪತ್ರೆಯಲ್ಲಿ ಯಾವುದೇ ಜೀವಗಳಿಗೆ ಬೆಲೆ ಇಲ್ಲದಂತಾಗಿದ್ದು, ರೋಗಿಗಳೊಡನೆ ಬಂದವರನ್ನ ರೋಗಿಗಳ ಜೊತೆ ಇರಲು ಬಿಡುವುದಿಲ್ಲ. ಆಸ್ಪತ್ರೆಯಲ್ಲಿರುವ ಸಿಬ್ಬಂದಿಗಳು ಅವರಿಗೆ ಇಷ್ಟ ಬಂದ ಹಾಗೆ ನಡೆದುಕೊಳ್ಳುತ್ತಾರೆ. ಈ ಎಲ್ಲಾ ಸಮಸ್ಯೆಗಳು ಕಂಡರೂ ಆಸ್ಪತ್ರೆಯ ಆಡಳಿತ ಯಾವುದೇ ಕ್ರಮ ಕೈಗೊಳ್ಳದೆ ಸುಮ್ಮನೆ ಕಣ್ಮುಚ್ಚಿ ಕುಳಿತಿದೆ. ಇನ್ನಾದರೂ ಆಸ್ಪತ್ರೆಗೆ ಬರುವ ರೋಗಿಗಳನ್ನ ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಸೂಕ್ತ ಚಿಕಿತ್ಸೆ ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕೆಂದು ಆಗ್ರಹಿಸಿದರು.
ರಾತ್ರಿಂದ ಹಾಲು ಬರ್ತಾ ಇಲ್ಲ ಅವಳಿಗೆ, ಅಳ್ತಾ ಅಳ್ತೈತೆ, ಆದರೂ ಹನ್ನೊಂದು ಗಂಟೆವರೆಗೂ ಬಿಡಲ್ವಂತೆ. ಅದು ಸಿಸೇರಿಯನ್ ಮಾಡಿರೋದು. ಈ ಸೌಂಡ್ ಕೇಳಿ ಕೇಳಿ ಹಂಗೆ ಹನ್ನೊಂದು ಗಂಟೆವರೆಗೆ ಬಿಡಲ್ವಂತೆ. ಅವ್ರಿಗೆ ಅದು ಹಾಲು ಕುಡ್ಸೋಕ್ಕಾಗತ್ತೆ ಅವಳಿಗೆ? ಡಿಲ್ವರಿ ಆಗಿರೋಳಿಗೆ ಹಾಲು ಕುಡ್ಸೋಕ್ಕಾಗತ್ತೆ? ಸಿಸೇರಿಯನ್ ಮಾಡಿರೋದು ನಿನ್ನೆ ಏಳು ಗಂಟೆಯಲ್ಲಿ. ಈಗ ಅಳ್ತೈತೆ ಪಾಪ, ಬಿಡಲ್ವಂತೆ ಅದನ್ನು. ರಾತ್ರಿಂದ ಹಾಲು ಇದು ಇದಾಗ್ತಾಯಿದ್ದೀವಿ, ಪೌಡ್ರಲ್ಲಿ ಹಾಕ್ತಾಯಿದ್ದೀವಿ, ಆದರೂ ಬಿಡ್ತೆ ಇದಾಗ್ತಾ ಇಲ್ಲ. ಹ್ಞೂ, ಬಿಡ್ತಾ ಇಲ್ಲ, ಬಿಡ್ತೆ ಬಿಡ್ತಾ ಇಲ್ಲ. ಆಮೇಲೆ ಸಿಸ್ಟ್ರ್.
ಗೊತ್ತಾ ಸರ್, ಇಲ್ಲಿ ಒಂದು ಕಮ್ಯುನಿಕೇಶನ್ ಒಂದು ಕಮ್ಯುನಿ ಇದಿಲ್ಲ ಅವರಿಗೆ, ಡಾಕ್ಟ್ರಿಗೆ ಸಿಸ್ಟರ್ಸಿಗೆ. ಅವ್ರೇನು ಹೇಳ್ತಾರೆ, ಡಾಕ್ಟ್ರು ಬಂದು ಏನು ಹೇಳ್ತಾರೆ ಅದನ್ನ ಅವ್ರು ಫಾಲೋ ಅಪ್ ಮಾಡ್ತಾ ಇಲ್ಲ ಸಿಸ್ಟ್ರುಗಳು. ಇನ್ನೊಂದು ಏನಾಗ್ತಿದೆ ಅಂದರೆ, ಒಂದೊಂದು ಇದ್ರ ಮೇಲೆ, ಒಂದೊಂದು ಮಿಷನ್ ಮೇಲೆ ಎರಡೆರಡು ಮೂರು ಮೂರು ಮಕ್ಕಳನ್ನು ಹಾಕ್ತಾ ಇದ್ದಾರೆ. ಅದು ಕೆಲವು ಮಕ್ಳು ಏನು ಮಾಡ್ತವೆ, ಕೆಲವು ತೀರಾ ಸಿಕ್ಕಿರೋ ಮಗುವುದು ಇದು ಆಕ್ಸಿಜನ್ ಪೈಪನ್ನೆಲ್ಲ ಕಿತ್ತಾಕತ್ತೆ ಇನ್ನೊಂದು ಮಗು, ಆ ರೀತಿ ಎಲ್ಲ ಮಾಡ್ತಾರೆ. ಸಿಸ್ಟ್ರುಗಳು ನೋಡೋಕೆ ಹೋಗ್ತಾ ಇಲ್ಲ. ನಾವು ಅದನ್ನು ಕೇಳಿದ್ದಕ್ಕೆ ನಮ್ಮನ್ನು ನಮ್ಮನ್ನು ನಮ್ಮನ್ನೇ ಕ್ರಾಸ್ ಕ್ವಶನ್ ಮಾಡ್ತಾರೆ. ಇವ ಅವರಿಗೆ ಈಗ ನಾವು ನಮ್ಮ ಮಗುಗೆ ಸ್ಟಾರ್ಟಿಂಗ್ ಬಂದಾಗ ನಮ್ಮ ಮಗು ಜ ಇದಕ್ಕೆ
ವಾರ ಕರ್ಕೊಂಬಂದಿರೋದು ಎಂಟು ಗಂಟೆಗೆ ಡೆಲಿವರಿ ಆಗ್ತದೆ ಅಂತ ಹೇಳಿದರು. ಶನಿವಾರ ಬೆಳಗ್ಗೆ ಐದೂವರೆ ಇಪ್ಪತ್ತರಲ್ಲಿ ಆಗಿದೆ. ಇದು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಮತ್ತು ಡೆಲಿವರಿ ಸಿಸೇರಿಯನ್ ನಾರ್ಮಲ್ ಆಗ್ತಿದ್ರು ನಮ್ಮ ಮಗ ಸತ್ತೋಗಿದೆ ಅಂತ ಯಾರೇ ಗ್ರೂಪ್ ಇದು ಮಾಡಿದರು. ಆಸ್ಕ ಯಾರು ಸಿಸ್ಟರು ಸಿಸ್ಟ್ರು ಹಂಗಂದಿದ್ರು. ಡಾಕ್ಟ್ರು ಬಂದು ಚೆಕ್ ಮಾಡಿದ್ಮೇಲೆ ಚೆನ್ನಾಗಿದೆ, ಏನೂ ಇಲ್ಲ, ತೊಂದರೆ ಇಲ್ಲ ಅಂತ ಹೇಳಿ ವೈ I C ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ ಡಾಕ್ಟ್ರು. ಡಿಲ್ವರು ಫಸ್ಟ್ನೇ ಫ್ಲೋರು ಇಲ್ಲೇ ಆಗಿರೋದು. ಕತ್ತಿಡ್ದು ಹೋಗ್ತಾರೆ ಆಚೆಗೆ, ಪೇಷಂಟ್ ತಕ ಹೋಗ್ಬಿಡಲ್ಲ.
ನಮ್ಮದು ಬೆಡ್ ಮೇಲೆ ಆಗಿತ್ತಣ್ಣ.